Should I go to B J P office? Do you want me to go to Keshav Krupa? Or you want me to go to B J P office? B J P office?
Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centre point Kannada YouTube channel. ಈಗ ಸದಾ ಸುದ್ದಿಯಲ್ಲಿರುವ ವ್ಯಕ್ತಿ ಅಂದ್ರೆ ಅದು ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ತಾರೆ. ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಯ ಹೋಗಿ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಈಗ ಬಿಜೆಪಿ ಹೋದ ಕೂಡಲೇ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗ್ತಾರೆ. ಯಾಕಂದ್ರೆ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ಜಾಸ್ತಿ ಆಗಿದೆ. ಅಲ್ಲಿ ಯತ್ನಾಳ್ ಬಣ ಮತ್ತು ವಿಜೇಂದ್ರ ಅವರ ಬಣದ ನಡುವೆ ದೊಡ್ಡದಾಗಿ ಫೈಟ್ ನಡೀತಿದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಹೋದ ಕೂಡಲೇ ಅವರು ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಡ್ತಾರೆ. ಆ ಪಟ್ಟ ಕೊಟ್ಟ ನಂತರ ಅವರು ಸಂಘಟನೆಯನ್ನ ಮಾಡ್ತಾರೆ. ಸಂಘಟನೆ ಮಾಡಿದ ನಂತರ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಸರ್ಕಾರ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಎನ್ನುವ ದೊಡ್ಡ ಸುದ್ದಿ ಈಗ ಗಾಳಿ ಸುದ್ದಿ ಅಥವಾ ರೂಮರ್ಸು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಅದಕ್ಕೆ ಪೂರಕವೆಂಬಂತೆ ಇವತ್ತು ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಅಂದು ಕೊಯಮತ್ತೂರಲ್ಲಿ ದೊಡ್ಡದಾದ ಫಂಕ್ಷನ್ ನಡೆಯುತ್ತೆ. ಶಿವರಾತ್ರಿ ಹಬ್ಬವನ್ನು ಜೋರಾಗಿ ಆಚರಣೆ ಮಾಡ್ತಾರೆ. ಅದು ಸದ್ಗುರು ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಕೇಳಿ ಕೇಳಿ ಸದ್ಗುರು ಅವರು ಡಿ ಕೆ ಶಿವಕುಮಾರ್ ಅವರನ್ನ ಅವ್ರ ಮನೆಗೆ ಬಂದು, ಸದಾಶಿವರದ ನಗರದಲ್ಲಿರುವ ಅವ್ರ ಮನೆಗೆ ಬಂದು ಇನ್ವೈಟ್ ಮಾಡಿ ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ಅದಾದ ನಂತರ ಒಂದು ದೊಡ್ಡ ಸುದ್ದಿ ಹರಿದಾಡ್ತು. ಅದೇನಂದ್ರೆ ಸದ್ಗುರು ಅವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಸೇರ್ತಾರೆ. ಅಂದ್ರೆ ಆ ಅಮಿತ್ ಶಾ ಮತ್ತು ಸದ್ಗುರು ಅಮಿತ್ ಶಾ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಮಾತುಕತೆ ಆಗತ್ತೆ. ಆ ಮಾತುಕತೆ ಸದ್ಗುರು ಅವರ ಸಮ್ಮುಖದಲ್ಲಾಗತ್ತೆ ಎನ್ನುವ ದೊಡ್ಡ ಗಾಳಿ ಸುದ್ದಿ ಮೂರ್ನಾಲ್ಕು ದಿನದಿಂದ ಹರಿದಾಡಿತ್ತು. ಅದು ಕೂಡ ಅನೇಕ ದೊಡ್ಡ ದೊಡ್ಡ ವಿಶ್ಲೇಷಕರಿಗೆ ಆಹಾರವಾಯಿತು ಮತ್ತು ಅದನ್ನ ವಿಶ್ಲೇಷಕರು ತಮಗೆ ತಿಳಿದ ರೀತಿಯಲ್ಲಿ ವಿಶ್ಲೇಷಣೆ ಕೂಡ ಮಾಡಿದರು. ಇದೇ ವಿಷಯವನ್ನ ಸುದ್ದಿ ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ವಿಷಯ ಆಯಿತು. ಅದೇನಂದ್ರೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ತಾರೆ, ಡಿ ಕೆ ಶಿವಕುಮಾರ್ ಅವರು ಬಿಟ್ರ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಅನೇಕ ಬಾರಿ ಬಿಜೆಪಿ ಪರವಾದ ಟ್ವೀಟ್ಗಳನ್ನು ಮಾಡಿದ್ದಾರೆ, ಅನೇಕ ಬಾರಿ ಬಿಜೆಪಿಯ ಪ್ರಾಜೆಕ್ಟ್ಗಳನ್ನು ಹೊಗಳಿದ್ದಾರೆ ಎನ್ನುವ ಅನೇಕ ಮಾಧ್ಯಮಗಳಲ್ಲಿ ಅನೇಕ ವಿಶ್ಲೇಷಣೆ ಅನೇಕ ವಿಶ್ಲೇಷಣೆಗಳು ಹೊರಬಿದ್ದಿದ್ದು. ಇದಾದ ನಂತರ ಇವತ್ತು ತುರ್ತು ಸುದ್ದಿಗೋಷ್ಠಿಯನ್ನ ಕರೆದು ಡಿ ಕೆ ಶಿವಕುಮಾರ್ ಅವರು ಕೆಲವೊಂದು ವಿಷಯಗಳಿಗೆ ಕ್ಲಾರಿಫಿಕೇಶನ್ ಕೊಟ್ಬಿಟ್ರು. ನೋಡಿ, ಡಿ ಕೆ ಶಿವಕುಮಾರ್ ಅವರು ಎಂತ ಬುದ್ಧಿವಂತರಂದ್ರೆ, ಡಿ ಕೆ ಶಿವಕುಮಾರ್ ಅವರು ಒಬ್ಬ ರಾಜಕಾರಣಿ, ಅದಕ್ಕಿಂತ ಮೊದಲಾಗಿ ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್. ಅವ್ರಿಗೆ ಏನೇನಾಗತ್ತೆ ಎಲ್ಲವೂ ಗೊತ್ತು, ಏನ್ ಮಾಡಿದ್ರೆ ಏನಾಗುತ್ತೆ ಎಲ್ಲವೂ ಗೊತ್ತು. ಕಾಂಗ್ರೆಸ್ನಲ್ಲಿ ಈಗ ಅಲ್ಲೂ ಕೂಡ ದೊಡ್ಡದಾದ ಬಣಗಳ ಬಡಿದಾಟದ ನಡುವೆ ಎಲ್ಲಿ ತಮಗೆ ಬರಬೇಕಾದಂತ, ತಮಗೆ ಪಾಲಾಗಿ ಬರಬೇಕಾದಂತ ಸಿ ಎಂ ಪೋಸ್ಟ್ ಇದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ತಪ್ಪಬಾರದು ಎನ್ನುವ ದೃಷ್ಟಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಿಸ್ನೆಸ್ ಮ್ಯಾನ್ ಆಗಿ ಮತ್ತು ರಾಜಕಾರಣಿ ರಾಜಕಾರಣಿಯಾಗಿ ತಂತ್ರದ ಮೇಲೆ ತಂತ್ರವನ್ನು ರೂಪಿಸ್ತಾ ಇದ್ದಾರೆ ಮತ್ತು ಅತ್ಯಂತ ಬುದ್ಧಿವಂತ ರಾಜಕಾರಣಿ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಸುದ್ದಿ ಹರಿದಾಡಿದ್ರು ಕೂಡ ಅದು ಹಾಗೇ ಇರಲಿ, ಅಂತ ವಿಷಯಗಳು ಇರಬೇಕು. ಯಾಕಂದ್ರೆ ಅದು ಹೈಕಮಾಂಡ್ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಡಿ ಕೆ ಶಿವಕುಮಾರ್ ಅವರ ಬಲ ಅಂದ್ರೆ ತನ್ನ ಬಲ ಹೈಕಮಾಂಡ್ ಹೈಕಮಾಂಡ್ಗೂ ಅರಿವು ಅರಿವಾಗ್ಲಿ ಅನ್ನೋ ದೃಷ್ಟಿಯಿಂದ ಅದಕ್ಕೆ ಯಾವುದಕ್ಕೆ ಯಾವುದಕ್ಕೂ ಕೂಡ ಉತ್ತರವನ್ನ ಕೊಡ್ಲಿಕ್ಕೆ ಹೋಗಿರ್ಲಿಲ್ಲ. ಇವತ್ತು ಬೆಳಗಿನ ಸಂಚಿಕೆಯಲ್ಲೂ ಕೂಡ ನಾವು ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಬಿಜೆಪಿ ಹೋದ್ರೆ ಅವರಿಗೊಂದು ನಯಾ ಪೇಸೆ ಲಾಭ ಕೂಡ ಆಗೋದಿಲ್ಲ ಅನ್ನುವ ಸತ್ಯದ ವಿಷಯವನ್ನ ನಿಮ್ಮ ಸೆಂಟರ್ ಪಾಯಿಂಟ್ ಕನ್ನಡ ಬೆಳಗ್ಗಿನ ಸಂಚಿಕೆಯಲ್ಲಿ ಹೇಳಿತ್ತು.
ಅದೇ ವಿಷಯವಾಗಿ ಡಿ ಕೆ ಶಿವಕುಮಾರ್ ಅವರು ಇವತ್ತು ತುರ್ತು ಸುದ್ದಿಗೋಷ್ಠಿಯನ್ನು ಕರೆದು ಅದೇ ವಿಷಯವಾಗಿ, ಅಂದ್ರೆ ತಾನು ಬಿಜೆಪಿಗೆ ಹೋಗೋದಿಲ್ಲ, ನನಗೆ ಕಾಂಗ್ರೆಸ್ ಪಕ್ಷ ಇದೆಯಲ್ಲ ಅದು ದೇವರ ಸ್ಥಾ ದೇವರ ಸಮಾನ, ದೇವಸ್ಥಾನದ ಸಮಾನ, ನಾನು ಯಾವಾಗೆಲ್ಲ ಇಷ್ಟವಾಗುತ್ತಲ್ಲ ಆವಾಗೆಲ್ಲ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಹೋಗಿ ಬರ್ತೇನೆ, ಅದು ನನಗೆ ದೇವಸ್ಥಾನ ಸಮಾನ. ನಾನೇನು ಬಿಜೆಪಿ ಕಚೇರಿಗೆ ಹೋಗ್ಲಾ ಅಥವಾ ನಾನೇನು ನಾನೇನಾದ್ರೂ ಆರ್ ಎಸ್ ಎಸ್ ಪೋಷಿತ ಕೃಪಾ ಪೋಷಿತ ಕೇಶವ ಕೃಪಾಕ್ಕೆ ಹೋಗ್ಲಾ ಎನ್ನುವ ನೇರ ನುಡಿಯನ್ನ, ಕಠೋರ ನುಡಿಯನ್ನ ಇವತ್ತು ಮಾಧ್ಯಮದ ಮುಂದೆ ಹೇಳ್ಬಿಟ್ಟಿದ್ದಾರೆ. ಇದೊಂದೇ ವಿಷಯ ಸಾಕು, ಎಲ್ರಿಗೂ ಅರ್ಥ ಆಗತ್ತೆ. ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಬಿಜೆಪಿ ಹೋಗೋದಿಲ್ಲ, ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ಅನ್ನು ಸಪೋರ್ಟ್ ಮಾಡೋದಿಲ್ಲ. ನಾನು ದೇವರ ಭಕ್ತ, ನಾನು ಕುಂಭಮೇಳಕ್ಕೆ ಹೋಗ್ತೇನೆ, ಅನೇಕ ದೇವಸ್ಥಾನಗಳಿಗೆ ಹೋಗ್ತೇನೆ, ಮತ್ತು ನಾನು ಚರ್ಚ್ ಹೋಗ್ತೇನೆ, ಮಸ್ಜಿದ್ಗೆ ಹೋಗ್ತೇನೆ, ಜೈನರ ಟೆಂಪಲ್ಗೆ ಹೋಗ್ತೇನೆ, ಸಿಖ್ಖರ ಟೆಂಪಲ್ಗೆ ಹೋಗ್ತೇನೆ, ಎಲ್ಲ ಟೆಂಪಲ್ಗೆ ಹೋಗ್ತೇನೆ. ಆದ್ರೆ ನಾನು ಕಟ್ಟ ಕಾಂಗ್ರೆಸ್ ಕಾರ್ಯಕರ್ತ. ನನ್ನ ಪರವಾಗಿ ನಮ್ಮ ಕಾಂಗ್ರೆಸ್ನಲ್ಲಿ ಒಂದು ಶಿಸ್ತಿದೆ, ಆ ಶಿಸ್ತಿನ ಸಿಪಾಯಿ ನಾನು. ಹಾಗಾಗಿ ಯಾರೇ ಹರಿಬರಿಯಲ್ಲಿ ಇರ್ಬೋದು, ಯಾರೇ ಆತುರದಲ್ಲಿರ್ಬೋದು, ಆದ್ರೆ ನಾನು ಆತುರದಲ್ಲಿಲ್ಲ ಎನ್ನುವ ಮುಖಾಂತರ ಸಿಎಂ ಆಪ್ತ ವಲಯಕ್ಕೂ ಒಂದು ದೊಡ್ಡದಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ವಿಚಾರವನ್ನ ಡಿ ಕೆ ಶಿವಕುಮಾರ್ ಅವರೇ ಅವರ ಸದಾಶಿವನಗರದ ಮನೆಯಲ್ಲಿ ಕರೆದಂತ ಸುದ್ದಿಗೋಷ್ಠಿಯಲ್ಲಿ ಹೇಳಿದಂತ ಮಾತಿದು. ಇವೆಲ್ಲವನ್ನ ನೋಡ್ತಾ ಇದ್ರೆ ನಾವು ಬೆಳಗಿನ ಸಂಚಿಕೆಯಲ್ಲಿ ಹೇಳಿದ್ವಲ್ಲ, ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಬಿಜೆಪಿ ಹೋಗೋದಿಲ್ಲ, ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ನ ವಿಷಯಗಳನ್ನ ಒಪ್ಪೋದಿಲ್ಲ. ಅವರಿಗೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮುಖ್ಯ, ಕಾಂಗ್ರೆಸ್ ಪಕ್ಷದ ಕಾರ್ಯವೈಖರಿ ಮುಖ್ಯ ಮತ್ತು ಕಾಂಗ್ರೆಸ್ ಪಕ್ಷದ ಪಕ್ಕಾ ಕಾರ್ಯಕರ್ತ ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವುದನ್ನ ಇವತ್ತಿನ ತುರ್ತು ಸುದ್ದಿಗೋಷ್ಠಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದಂತ ಕೆಲವೊಂದು ವಿಷಯಗಳನ್ನ ನೋಡ್ಕೊಂಡು ಬರೋಣ ಬನ್ನಿ.
ನಾನು ನಾನು ಡೆಲ್ಲಿಗೆ ಹೋದಾಗ ನಾನೊಬ್ಬ ಪಕ್ಷದ ಅಧ್ಯಕ್ಷ. ನನಗೆ ನಮ್ಮ ಪಾರ್ಟಿ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ. My party office in Delhi is like my temple. Whenever I go, no whether I meet anyone or not, just I go pray and come there. But it is the chair which has made me sit in this chair. So it is, I should I go to B J P office? Do you want me to go to Keshav Krupa? Or you want me to go to B J office, B J P office? It is my office. Stature and all. ಅವ್ರಿಗೂ ಬೇಕಾದಷ್ಟು ಜನ ಕಲ್ಲು ಹೊಡೆಯೋರು ಇದ್ದಾರೆ, ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು. ಪಾಪ, he came all the way from this one. He waited for, he went to Krishna's house to meet his family. Then he came here. Last time ನನ್ನ ಮಗಳು ಹೋಗಿದ್ಲಂತೆ. ನನ್ನ ಈ ಸತಿ ನನ್ನ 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 ಫ್ಯಾಮಿಲಿ ಬಂದು ಕರೆದಿದ್ದಾರೆ. ಈಗ ನಾನು ಹೋಗ್ತಾ ಇದ್ದೀನಿ. ನಾನು ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to ಆ, ಇದು not Amit Shah to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನ ನಾನು ಅಮಿತ್ ಶಾನ್ ಭೇಟಿ ಮಾಡಿಲ್ಲ.
ನೋಡಿದಲ್ಲ ಸ್ನೇಹಿತರೆ, ನಾವು ಇವತ್ತು ಬೆಳಿಗ್ಗೆ ಹೇಳಿದಂತ ವಿಷಯ, ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಬಿಜೆಪಿ ಹೋಗಲ್ಲ. ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ನ ಕಚೇರಿ ಆದಂತ ಕೇಶವ ಕೃಪಾಕ್ಕೆ ಹೋಗಲ್ಲ. ಆಸ್ ಎ ಪಾರ್ಟಿ ಕಾರ್ಯಕರ್ತ, ಕಾಂಗ್ರೆಸ್ ಪಕ್ಷದ ಕಟ್ಟಾಳುವಾಗಿರುವಂತ ಮತ್ತು ಸಂಘಟನಾಕಾರರಾಗಿರುವಂತ ಮತ್ತು ಕೆಪಿಸಿಸಿಯ ಈಗಿನ ಅಧ್ಯಕ್ಷರಾಗಿರುವಂತ, ಜೊತೆಗೆ ಮುಂದಿನ ಸಿಎಂ ಆಗಲಿರುವ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷಕ್ಕೆ ಹೋಗಲ್ಲ. ಯಾವುದೇ ಕಾರಣಕ್ಕೂ ಅಮಿತ್ ಶಾ ಅವರನ್ನ ಮೀಟ್ ಮಾಡಲ್ಲ, ಮೀಟ್ ಮಾಡಿಲ್ಲ. ರಾಜಕಾರಣ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೆಲವೊಂದು ವಿಚಾರವಾಗಿ, ಕೆಲವೊಂದು ಅವ- ವ್ಯವಹಾರವಾಗಿ ಅವರು ಡಿ ಕೆ ಶಿವಕುಮಾರ್ ಅವರು ಮೋದಿಯನ್ನು ಮೀಟ್ ಮಾಡ್ತಾರೆ, ಅಮಿತ್ ಶಾ ಅವರು ಮೀಟ್ ಮಾಡ್ತಾರೆ, ರಾಜನಾಥ್ ಸಿಂಗ್ ಅವರು ಮೀಟ್ ಮಾಡ್ತಾನೆ ಮೀಟ್ ಮಾಡ್ತಾರೆ. ಹಾಗೆ ಅದು ರಾಜಕೀಯ, ಅದು ಸರ್ಕಾರದಲ್ಲಿ ಸರ್ಕಾರದಲ್ಲಿ ನಡೆಯುವಂತ ಒಂದು ವಿಚಾರ. ಆದರೆ ವೈಯಕ್ತಿಕವಾಗಿ ತನ್ನ ಹಿತಾಸಕ್ತಿಗಾಗಿ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವರು ಆತುರದಲ್ಲಿಲ್ಲ. ಬರಬೇಕಾದ ಪಟ್ಟ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ತಾನು ಆತುರದಲ್ಲಿ ಆತುರದಲ್ಲಿಲ್ಲ ಎಂದು ಹೇಳುವ ಮುಖಾಂತರ ಸದ್ಯ ಎಲ್ಲ ಯೂಟ್ಯೂಬರ್ಸ್, ಎಲ್ಲ ಸೋಷಿಯಲ್ ಮೀಡಿಯಾ ಮತ್ತು ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಹರಿದಾಡ್ತಿದ್ದಂತ ಎಲ್ಲದಕ್ಕೂ ತೆರೆ ಎಳೆದಿದ್ದಾರೆ. ನಾವು ಇವತ್ತು ಹೇಳಿದ್ದು ಅಷ್ಟೇ, ಬೆಳಿಗ್ಗೆನೂ ಹೇಳಿದ್ದಷ್ಟೇ, ಈಗಲೂ ಹೇಳ್ತಿರೋದಷ್ಟೇ, ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗಲ್ಲ, ಹೋದ್ರೆ ಅವರಿಗೆ ಒಂದು ರೂಪಾಯಿ ಕೂಡ ಲಾಭ ಆಗೋದಿಲ್ಲ ಎನ್ನುವ ಮಾತನ್ನ ಸ್ವತಃ ಪರೋಕ್ಷವಾಗಿ ಡಿ ಕೆ ಶಿವಕುಮಾರ್ ಅವರು ಇವತ್ತಿನ ಇವತ್ತಿನ ತುರ್ತು ಸುದ್ದಿಗೋಷ್ಠಿಯಲ್ಲಿ ನೇರವಾಗಿ ಹೇಳಿದ್ದಾರೆ. ಈ ಮುಖಾಂತರ ಕೆಳದ ಕಳೆದ ಕೆಲವೊಂದು ವಾರಗಳಿಂದ ನಡೀತಾ ಇದ್ದಂಥ ಊಹಾಪೋಹ ಇದೆಯಲ್ಲ, ರೂಮರ್ಸ್ ಇದೆಯಲ್ಲ ಮತ್ತು ಗೊಂದಲ ಇದೆಯಲ್ಲ, ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ತಾರೆ, ಅಲ್ಲಿ ಸಿಎಂ ಪಟ್ಟ ಕೊಡ್ತಾರೆ ಅಥವಾ ಇಲ್ಲಿ ಸಿಎಂ ಪಟ್ಟ ಸಿಗೋದಿಲ್ಲ, ಸಿಎಂ ಆಪ್ತ ವಲಯದಿಂದ ದೊಡ್ಡ ರಾಜಕಾರಣ, ಕುತಂತ್ರ, ರಾಜತಂತ್ರ ಅನೇಕ ವಿಷಯಗಳು ನಡೀತಾ ಇದೆ. ಹಾಗಾಗಿ ಇಲ್ಲಿನ ಕಾಂಗ್ರೆಸ್ ಪಕ್ಷದಲ್ಲಿನ ನಡವಳಿಕೆಗಳು ಮತ್ತು ಈಗಿನ ವ್ಯವಸ್ಥೆಯಿಂದ ಬೇಸರಗೊಂಡು ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ತಾರೆ ಎನ್ನುವ ಊಹಾಪೋಹದಿದೆಯಲ್ಲ, ಅದನ್ನ ಕೆಲವೊಂದು ದಿನ ಹಾಗೆ ಇಟ್ಟು ಹೈಕಮಾಂಡ್ಗೆ ಗಮನ ಬರುವಂತೆ ಇಟ್ಟು ಕೊನೆಗೆ ಅದು ಯಾವತ್ತು ಯಾವಾಗ ಅದರ ಅದರ ಹಾವಳಿ ಜಾಸ್ತಿ ಆಯ್ತಲ್ಲ, ಸುದ್ದಿ ಮಾಧ್ಯಮದಲ್ಲಿ ಅದರ ಸುದ್ದಿ ಜಾಸ್ತಿ ಆಯ್ತಲ್ಲ, ಆಗ ಸ್ವತಃ ಡಿ ಕೆ ಶಿವಕುಮಾರ್ ಅವರೇ ಪ್ರೆಸ್ ಮೀಟ್ ಕರೆದು ಈ ಎಲ್ಲ ಆಗು ಹೋಗುಗಳಿಗೆ, ಈ ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ಈ ಪ್ರೆಸ್ ಮೀಟ್ ಮುಖಾಂತರ ಒಂದು ವಿಷಯಕ್ಕೆ ತೆರೆ ಎಳೆದ್ರೆ ಮತ್ತೆ ಯಾವ ಯಾವೆಲ್ಲ ವಿಷಯಗಳು ಹುಟ್ಕೊಳ್ಳುತ್ತೆ, ಮತ್ತೆ ಯಾವೆಲ್ಲ ಗೊಂದಲಗಳು ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.